ಅಮ್ಮ, ಎಲ್ಲ ಹುಡುಗಿರಿಗೂ ಟೈಮ್ ಟು ಟೈಮ್ ಪೀರಿಯಡ್ಸ್ ಆಗ್ತಾ ಇದೆ, ಆದರೆ ನನಗೆ ಮಾತ್ರ ಯಾಕೆ ಆಗ್ತಾ ಇಲ್ಲ? ಇದನ್ನು ಕೇಳೋದು ಎಲ್ಲರ ಮನೆಯಲ್ಲೂ ಹುಡುಗಿರು ಕಾಮನ್ ಆಗಿಬಿಟ್ಟಿದೆ. ಪೀರಿಯಡ್ಸ್ ಅಂದರೆ ನಾಚಿಕೆ ಅಲ್ಲ, ಅದು ಆರೋಗ್ಯದ ಒಂದು ಹೆಜ್ಜೆ ಗುರುತು. ಇವತ್ತಿನ ವಿಡಿಯೋದಲ್ಲಿ ನಾವು ಪೀರಿಯಡ್ಸ್ ಯಾಕೆ ಲೇಟ್ ಆಗುತ್ತೆ, ಪೀರಿಯಡ್ಸಿಂದ ಏನು ತೊಂದರೆ ಆಗುತ್ತಾ ಅಥವಾ ಏನು ತೊಂದರೆ ಆಗೋದಿಲ್ಲ, ಮತ್ತು ಪೀರಿಯಡ್ಸ್ ಟೈಮ್ನಲ್ಲಿ ಯಾಕೆ ದೇವಸ್ಥಾನಗಳಿಗೆ ಹೋಗಬಾರ್ದು ಅನ್ನೋ ವಿಷಯದ ಬಗ್ಗೆ ಇವತ್ತು ಮಾತಾಡೋಣ. ಪೀರಿಯಡ್ಸ್ ಟೈಮ್ ಟು ಟೈಮ್ ಬರೋದು ಒಳ್ಳೆ ಆರೋಗ್ಯದ ಸೂಚನೆ, ಆದರೆ ಕೆಲವೊಮ್ಮೆ ಅದು ಸಮಯಕ್ಕೆ ಬರದೆ ತೊಂದರೆ ಮಾಡುತ್ತೆ. ಇದನ್ನು ನಾವು ಇರ್ರೆಗ್ಯುಲರ್ ಪೀರಿಯಡ್ ಅಂತ ಕರಿತೀವಿ. ನಮ್ಮ ಹಾರ್ಮೋನ್ಗಳು ಗಾಳಿಗೆ ಓಡೋ ಹಕ್ಕಿಗಳಂತಿವೆ. ಒಂದು ತಲೆ ಕೆಳಗಾದ್ರೆ ಪೂರಾ ಶರೀರವೇ ಲಯ ಬದಲಾಗುತ್ತೆ. ಇರ್ರೆಗ್ಯುಲರ್ ಪೀರಿಯಡ್ಸ್ಗೆ ಕಾರಣಗಳನ್ನ ತಿಳ್ಕೊಳ್ಳೋಣ. ಸ್ಟ್ರೆಸ್, ಎಷ್ಟು ಟೆನ್ಷನ್ ತಗೋತೀರೋ ಅಷ್ಟೇ ಗೊಂದಲ ಶುರುವಾಗುತ್ತೆ. ಇನ್ನು ಫುಡ್ ವಿಷಯಕ್ಕೆ ಬಂದರೆ ಜಂಕ್ ಫುಡ್ ಜಾಸ್ತಿ ತಗೋತಿದ್ದೀರಾ, ಆಯುರ್ವೇದಿಕ್ ಫುಡ್ ನೀವು ತಗೊಳ್ತಾನೆ ಇಲ್ಲ. ನೆಕ್ಸ್ಟ್ ಒಂದು ಬಂದ್ಬಿಟ್ಟು PCOS, polycystic ovary syndrome. ಇವತ್ತು ಹಲವಾರು ಯುವತಿಯರಲ್ಲಿ ಈ ಸಮಸ್ಯೆ ತುಂಬ ಕಾಡ್ತಾ ಇದೆ. ನೆಕ್ಸ್ಟು ಥೈರಾಯ್ಡ್ ಸಮಸ್ಯೆ, ನೆಕ್ಸ್ಟು ಹೆಚ್ಚು ತೂಕ ಅಥವಾ ಕಡಿಮೆ ತೂಕ ಇದ್ದು ನಮ್ಮ ಹೆಣ್ಮಕ್ಳು ಜೀವನ ಶೈಲಿ ಸರಿಯಾಗಿಲ್ಲ ಅಂತಂದರೆ ನಮ್ಮ ಪೀರಿಯಡ್ಸು ದಿಕ್ಕು ತಪ್ಪಿದ ರೈಲಾಗುತ್ತೆ. ಇದಕ್ಕೆ ಸೊಲ್ಯೂಷನ್ನು ಮತ್ತು ನೈಸರ್ಗಿಕವಾಗಿ ಏನೇನು ಮಾಡ್ಬೋದು ಅಂತ ನೋಡೋಣ. ಮೊದಲನೇದು ನಿತ್ಯ ವ್ಯಾಯಾಮ. 20 ನಿಮಿಷ ವಾಕ್ ಅಥವಾ ಏನಾದರೂ ವ್ಯಾಯಾಮ, ಯೋಗ ಈ ಥರದ ಮಾಡಿ. ಹಣ್ಣುಗಳು, ತರಕಾರಿಗಳನ್ನ ಚೆನ್ನಾಗಿ ತಿನ್ನಿ. ಎಲ್ಲ ಸೀಸನಲ್ಲೂ ಎಲ್ಲ ತರಕಾರಿ, ಎಲ್ಲ ಹಣ್ಣುಗಳು ರೀಸನಬಲ್ ಆಗಿ ಸಿಗೋದಿಲ್ಲ. ಯಾವ್ಯಾವ ಸೀಸನಲ್ಲಿ ನಿಮಗೆ ರೀಸನಬಲ್ ಆಗಿ ಹಣ್ಣುಗಳು, ತರಕಾರಿಗಳು ಸಿಗುತ್ತೋ ಆ ಸೀಸನಲ್ಲಿ ನೀವು ಚೆನ್ನಾಗಿ ತಿನ್ನಿ. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಯೋಗ ಮತ್ತು ಧ್ಯಾನ. ಮನಸ್ಸಿಗೆ ಶಾಂತಿ, ನೆಮ್ಮದಿ ತುಂಬ ಮುಖ್ಯ ಆಗುತ್ತೆ. ಪ್ರೀತಿ, ಮನೆಯವರ ಬೆಂಬಲ, ಇದಕ್ಕೆ ಔಷಧಕ್ಕೂ ಹೆಚ್ಚು ಬೇಕಾದದ್ದು ಅರ್ಥ ಮಾಡಿಕೊಳ್ಳುವ ಮನಸ್ಸು. ಹೆಣ್ಣು ಶರೀರ ಪವಿತ್ರ ದೇವಾಲಯ, ಅದಕ್ಕೆ ಆರೈಕೆ ಕೊಡೋಣ, ಕೆಟ್ಟ ನಂಬಿಕೆ ಅಲ್ಲ. ಪೀರಿಯಡ್ಸ್ ಟೈಮ್ನಲ್ಲಿ ಯಾಕೆ ಹುಡುಗಿರು ದೇವಸ್ಥಾನಕ್ಕೆ ಹೋಗಬಾರ್ದು, ಇದು ಶಾಸ್ತ್ರನ ಅಂತ ಕೇಳೋದಾದರೆ ನಿಜವಾಗ್ಲೂ ಅಲ್ಲ. ಇದು ಒಂದು ಕಾಲದಲ್ಲಿ ಸಾಂಸ್ಕೃತಿಕ ವ್ಯವಸ್ಥೆ ಅಷ್ಟೇ. ಅವಾಗಿನ ಕಾಲದಲ್ಲಿ ವಿಶ್ರಾಂತಿ ನೀಡೋ ಒಂದು ಉದ್ದೇಶ ಇತ್ತು ಅವ್ರಿಗೆ. ಅದನ್ನು ಅರ್ಥ ಮಾಡ್ಕೊಳ್ದೆ ಶ್ರದ್ಧೆ ಎಂಬ ಹೆಸರಿನಲ್ಲಿ ನಿಷೇಧ ರೂಪವಾಯಿತು ಅಷ್ಟೇ. ಹೆಣ್ಣು ಶರೀರ ದೇವರ ಸೃಷ್ಟಿ, ಆದರೆ ನಾವು ಅವಳನ್ನ ದೇವ್ರ ಮನೆಗೆ ಹೋಗ್ಬೇಡ ಅಂತ ನಾಟಕ ಮಾಡಿ ತಡೀತಾ ಇದ್ದೀವಿ ಅಲ್ವಾ? ಯಾಕೆ ಪೀರಿಯಡ್ಸ್ನ ಮುಚ್ಚಿಟ್ಟು ಬಚ್ಚಿಟ್ಟು ಮಾತಾಡ್ತೀರಾ? ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ, ಎಲ್ಲ ಗಂಡು ಮಕ್ಳಿಗೂ ಗೊತ್ತಾಗಬೇಕಾಗಿರೋ ವಿಷಯನೇ, ಇದೇನು ಮುಚ್ಚಿಟ್ಟು ಬಚ್ಚಿಟ್ಟು ಮಾಡೋ ವಿಷಯ ಅಲ್ವಲ್ಲ. ಎಲ್ಲರ ಮನೆಗೆ ಗಂಡು ಮಕ್ಳಿಗೂ ಗೊತ್ತಾಗದೆ ಅವರು ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ದಯವಿಟ್ಟು ಯಾರು ಗಂಡು ಮಕ್ಕಳು ತಪ್ಪಾಗಿ ಭಾವಿಸ್ಬೇಡಿ. ಪೀರಿಯಡ್ಸ್ ಅಂದರೆ ಅದು ಪಾಪ ಅಲ್ಲ, ಪರಿಹಾರ.
ಪರಿಣಾಮಕ್ಕೂ ಮೊದಲು ಅರಿವು ಹೊಂದೋಣ. ಪವಿತ್ರತೆ ನಂಬಿಕೆ ಅಲ್ಲ, ಅರಿವಿನಲ್ಲಿ ಇರುತ್ತೆ. ಸೊ ಪೀರಿಯಡ್ಸ್ ಅನ್ನೋದು ಪಾಪ ಅಂತೂ ಅಲ್ವೇ ಅಲ್ಲ, ಪ್ರಕೃತಿಯ ಪವಿತ್ರತೆ. ಅದನ್ನು ಬೆಳೆಸೋಣ, ಮುಚ್ಚಿ ಅಲ್ಲ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಒಂದು ಧ್ವನಿ ನೂರಾರು ಜೀವಗಳ ಬದಲಾವಣೆ. Thank you for watching.